ಆ ಯಾವುದ್ರ ಬಗ್ಗೆ?
ಜಯದೇವ ಆಸ್ಪತ್ರೆ ಸರ್.
ಜಯದೇವ ಆಸ್ಪತ್ರೆ ಇವತ್ತು ಇಲ್ಲಿ ಒಂದು ಬ್ರ್ಯಾಂಚನ್ನು ಓಪನ್ ಮಾಡಿದ್ದೀವಿ. ಅದು K K R D B ಹಣದಿಂದ ನಿರ್ಮಾಣ ಮಾಡಿದ್ದೀವಿ. ಅದರ ಉದ್ಘಾಟನೆ ಇವತ್ತು. ಮಾನ್ಯ ಖರ್ಗೆ ಅವರು, A I C C president Kharge ಅವರು, leader of the opposition Rajya Sabha ಅವರು ಬರ್ತಾ ಇದ್ದಾರೆ.
ಮುನ್ನೂರ ಎಪ್ಪತ್ತೊಂದು ಹಾಸಿಗೆ,
ಮತ್ತು ನಾನು, Sharan Prakash Patil, K K R D B chairman, ಮತ್ತು ಈ ಭಾಗದ ಎಲ್ಲ ಎಮ್ ಎಲ್ ಎಗಳೆಲ್ಲ ಇರ್ತಾರೆ, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳೆಲ್ಲ.
ಮುನ್ನೂರ ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಆಸ್ಪತ್ರೆ ಸರ್.
ಮುನ್ನೂರ ಎಪ್ಪತ್ತೊಂದು ಹಾಸಿಗೆ
ಹಾಸ್ Article three seventy one J ತಿದ್ದುಪಡಿ
three seventy one ಜೆನಲ್ಲಿ ಮಾಡಿರ್ತಕ್ಕಂಥ ಅಲ್ಲ ಹೇಳಿದರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಕ್ಕೆ ಮಾಡ್ತಾ ಇದ್ದೀವಿ. ಹಾಂ, ನೋಡೋಣ. ಈಗ ಇನ್ನೂ ವರದಿ ತರಿಸ್ತಾ ಇದ್ದೀವಿ. ವರದಿ ಬಂದ ಮೇಲೆ will take it decision.
ವಿಶೇಷ ಪ್ಯಾಕೇಜ್ ಕೇಳ್ತಾ ಇದ್ದಾರೆ ಸರ್.
ಪ್ಯಾಕೇಜ್ ಕೇಳ್ತಾ ಇದ್ದಾರೆ ಈ ಭಾಗದ ಜನ ಎಲ್ಲ, ಬಿಜಾಪುರದವರು, ಈ ಭಾಗದವರೆಲ್ಲ ಕೇಳ್ತಾ ಇದ್ದಾರೆ.
ಹಾಂ ಸರ್, ತೊಗರಿಗೆ ಯಾವಾಗಲೂ ಇಲ್ಲಿ ತೊಗರಿ ಕಣಜ.
ನೋಡೋಣ.
ಹೋದ ಸಲ ತಾವೇ ಕೊಟ್ಟಿದ್ದೀರಿ ಸರ್.
ಹಾಂ, ಇಪ್ಪತ್ತ ಆರು ಇಪ್ಪತ್ತೇಳು ಎರಡು ದಿನಗಳು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿನಲ್ಲಿ ಅಧಿವೇಶನ, ಅವರ ಅಧ್ಯಕ್ಷತೆಯಲ್ಲಿ ಅಧಿವೇಶನ ನಡೆದಿತ್ತು. ಅದರ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನಡೆದಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಅವತ್ತು ಎಕ್ಸ್ಟೆಂಡೆಡ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಅದರಲ್ಲಿ ಎಲ್ಲ working committee members, M Ps, C L P ಲೀಡರ್ಗಳು, ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಅವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಅದನ್ನು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಒಂದು ನಂಬರ್ ಒಂದು ನಂಬರ್ ಒನ್ ನಂಬರ್ ಟೂ, ಇಪ್ಪತ್ತೇಳನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಅನಾವರಣಗೊಳಿಸ್ತಾ ಇದ್ದೀವಿ. ವಿಧಾನ ಸುವರ್ಣಸೌಧದ ಪಕ್ಕದಲ್ಲೇ ಅನಾವರಣಗೊಳಿಸ್ತಾ ಇದ್ದೀವಿ. ಅದು ಬೆಳಿಗ್ಗೆ ನಡೀತದೆ ಹತ್ತು ಗಂಟೆಗೆ. ಹತ್ತುವರೆ ಹನ್ನೊಂದು ಗಂಟೆಗೆ ಲಂಚ್ ಮಾಡ್ಕೊಂಡು ಪಬ್ಲಿಕ್ ಫಂಕ್ಷನ್.
ಹಾಂ, ಯಾವುದು?
ಪ್ರತ್ಯೇಕ ಸಚಿವಾಲಯ.
ಹಾಂ, ನೋಡೋಣ, ನೋಡ್ತೀನಿ ನಾನು ಏನಾಗಿದೆ ಅಂತ.
ಸೆಪ್ಟೆಂಬರ್ ಸೆವೆಂಟೀನ್ತ್ಗೆ ತಾವು ಹೇಳಿದಿರಿ.
ಹಾಂ,
ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಹೇಳಿದ್ದೀರಿ.
ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹೇಳಿದ್ದೆ. ಅವತ್ತು ವಿಮೋಚನಾ ದಿನ, ಅವತ್ತು ಹೇಳಿದ್ದೆ ನಾನು. ಏನಾಗಿದೆ ಅಂತ ನೋಡ್ತೀನಿ. ಜಿ ಸೆಂಟ್ರಲ್ ಈಗ ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ ಒನ್. ನಮಗೆ ಅರ್ಧ ಕೊಡಬೇಕು ಜಿ ಎಸ್ ಟಿ, ಅವರು ಸರಿಯಾಗಿ ಕೊಡ್ತಾ ಇಲ್ಲ, ನ್ಯಾಯಯುತವಾಗಿ ಕೊಡ್ತಾ ಇಲ್ಲ. ಮತ್ತು ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ನಮ್ಮ ರಾಜ್ಯ number two, Maharashtra number one, Karnataka number two. ಆದರೂ ಕೂಡ ನಾಲ್ಕೂವರೆ ಲಕ್ಷ ಕೋಟಿಗೂ ಹೆಚ್ಚು ಹಣ ಕಲೆಕ್ಟ್ ಮಾಡ್ತೀವಿ. ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ಕೋಟಿ ಹಣನ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕಲೆಕ್ಟ್ ಮಾಡಿಕೊಡ್ತಕ್ಕಂಥದ್ದು. ಆದರೆ ನಮಗೆ ಬರ್ತಕ್ಕಂಥದ್ದು ಸುಮಾರು ಅರುವತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ. ನಾಲ್ಕೂವರೆ ಲಕ್ಷ ಕೋಟಿ ನಾವು ತೆರಿಗೆ ಕಲೆಕ್ಟ್ ಮಾಡಿಕೊಡ್ತೀವಿ, ನಮಗೆ ವಾಪಸ್ ಬರ್ತಕ್ಕಂಥದ್ದು ಅರುವತ್ತು ಸಾವಿರ ಕೋಟಿ.
ಹದಿಮೂರು ಪೈಸೆ, ಹದಿಮೂರು ಪೈಸೆ ಅಷ್ಟೇ ಬರ್ತಾ ಇದೆ.
ಹನ್ನೆರಡು ಹನ್ನೆರಡು ಹದಿಮೂರು ಪರ್ಸೆಂಟ್.
ಒಟ್ಟು ಒಂದು ರೂಪಾಯಿನಲ್ಲಿ ಹದ್ ಹದಿಮೂರು ಅಥವಾ ಹದಿನಾಲ್ಕು ಪೈಸೆ ಬರ್ತದೆ, ಹದಿಮೂರರಿಂದ ಹದಿನಾಲ್ಕು ಪೈಸೆ ಬರ್ತದೆ.
ಹಾಂ, ಬರ್ತದೆ.
ಇದು ನಮಗೆ ಅನ್ಯಾಯ ಆಗ್ತಾ ಇದೆ. ಕನಿಷ್ಠ ಪಕ್ಷ ನಾವು ಎಷ್ಟು ತೆರಿಗೆ ವಸೂಲು ಮಾಡ್ತೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅನ್ನೋದು ನಮ್ಮ ವಾದ.
ಸರಿ.
Thank you. ನೋಡಿ, ಜುಡಿಷಿಯಲ್ ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಅಲ್ಲಿ ಎಮ್ ಎಲ್ ಸಿಗಳು ಕೇಳಿದವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು, ಆಮೇಲೆ ಇವರು ಮಾತಾಡಿರೋದು ಸತ್ಯ. It amounts to criminal offence ಅಲ್ಲ. ಹಾಂ, ಈಗ ಅವರು ಒಬ್ಬ senior general secretary B J P central party B J P ಆಗಿ.